Hi hello, welcome to my channel. ಯಾರೆಲ್ಲ ಇನ್ನೂ ಭಾಗ 1 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅಪಾರ ಪ್ರೀತಿ ಭಾಗ 2. ಆಗ ಶಿರೀಶ್, ಹೌದಾ, ಹೋ, ಮತ್ತೆ ಹೇಗಾಗ್ತದೆ ನಿಮಗೆ ಇಲ್ಲಿ? ನೀವು ಡೇ ಸ್ಕೂಲರ್ ಅಲ್ವಾ? ಮನೆ ತಲುಪಿದಾಗ ಲೇಟ್ ಆಗೋದಿಲ್ವಾ? ಯಾಕೆ ನೀವು ನೆಕ್ಸ್ಟ್ ಇಯರ್ ಹಾಸ್ಟೆಲ್ ಟ್ರೈ ಮಾಡಬಾರ್ದು? ಹೇಗೂ ವಾರ್ಡನ್ ನಿಮ್ಮದೇ ಡಿಪಾರ್ಟ್ಮೆಂಟ್ ಪ್ರೊಫೆಸರ್ ಅಲ್ವಾ, ಪರಿಚಯ ಚೆನ್ನಾಗಿಯೇ ಇರ್ತದೆ. ನೈಸ್ ಲೇಡಿ ಅಂತೆ, ಹತ್ತಿರದಲ್ಲಿರುವವರಿಗೆ ಸಿಗುವುದು ಕಷ್ಟ ಅಂತ ಎಲ್ಲ ಹೇಳ್ತಾರೆ. ಆದರೆ ಪ್ರಯತ್ನಿಸಿ ನೋಡುವುದರಲ್ಲಿ ತಪ್ಪೇನಿಲ್ಲ ಅಲ್ವಾ? ಹಾಸ್ಟೆಲ್ ಸಿಕ್ಕಿದ್ರೆ ಒಂದು ಅಡ್ವಾಂಟೇಜ್ ಏನಂದರೆ ಓದಲಿಕ್ಕೆ ತುಂಬ ಸಮಯ ಸಿಗುತ್ತೆ ಅಂದನು. ಅವನು ಹೇಳಿದ್ದೆಲ್ಲ ಕೇಳಿದ ಪ್ರಿಯಾ ಮನದಲ್ಲೇ ಇದು ಯೋಚಿಸಬೇಕಾದ ವಿಚಾರ ಅಂದುಕೊಂಡು, ಆಯ್ತು ನೋಡೋಣ, ಬರುವ ವರ್ಷಕ್ಕೆ ಮೇಡಮ್ಮನ್ನು ಕೇಳ್ತೇನೆ, ನನ್ನ ಇಷ್ಟದ ಲೆಕ್ಚರರ್ ಅವರು, ಏನಾದರೂ ಹೇಳಿ ಹಾಸ್ಟೆಲ್ ಸಿಗುವಂತಾದರೆ ನನ್ನಷ್ಟು ಲಕ್ಕಿ ಯಾರಿಲ್ಲ. ನನ್ನ ಕ್ಲೋಸ್ ಫ್ರೆಂಡ್ ಜಲಜಾಳ ಮನೆ ನನ್ನಷ್ಟು ಹತ್ತಿರ ಇಲ್ಲ. ನಮ್ಮ ಮನೆಯಿಂದಲೂ 45 ನಿಮಿಷಗಳ ದಾರಿ ಮತ್ತೂ ಇದೆ. ಅವಳು ಮನೆ ತಲುಪುವಾಗ ತುಂಬ ತಡ ಆಗುತ್ತದೆ ಅಂತೆ. ಅವಳಿಗೆ ಖಂಡಿತ ಸಿಗಬಹುದು. ಜೊತೆಗೆ ನಾನು ಸೇರಿಕೊಳ್ಳಲಾಗುತ್ತಾ ಅಂತ ನೋಡ್ತೇನೆ ಅನ್ನುತ್ತಾ, ನಿಮ್ಮ ಸಜೆಷನ್ಗೆ ತುಂಬ thanks, ಇನ್ನೊಮ್ಮೆ ಹೀಗೆ ಸಿಗೋಣ, ಬಾಯ್ ಎಂದು ನಕ್ಕಾಗ ಆತನು ನಕ್ಕು ವಿಶ್ ಮಾಡಿ ಅಲ್ಲಿಂದ ಹೋದನು. ಜಲಜಾ ಜೊತೆ ಇದರ ಕುರಿತು ಮಾತಾಡಬೇಕು ಅಂದ್ಕೊಂಡು ತನ್ನ ವಿಭಾಗಕ್ಕೆ ಬಂದ ಪ್ರಿಯಾಗೆ ಯಾರೋ ಅಪರಿಚಿತ ಹುಡುಗಿಯೊಡನೆ ಮಾತನಾಡುತ್ತಿದ್ದ ಜಲಜ ಕಂಡಳು. ಪ್ರಿಯಾಳ ನೋಡಿದೊಡನೆ ಜಲಜ ಆಕೆಯೊಡನೆ, ಸ್ವರ್ಣ ನೋಡು, ಈಗ ಇವಳೇ ನನ್ನ ಬೆಸ್ಟ್ ಫ್ರೆಂಡ್ ಪ್ರಿಯಾ ಅಂತ. ಪ್ರಿಯಾ ನೋಡು, ಇವಳು ಸ್ವರ್ಣ ಅಂತ, ನನ್ನ ಡಿಗ್ರಿ ಕ್ಲಾಸ್ಮೇಟ್, ಹಿಸ್ಟ್ರಿ ಡಿಪಾರ್ಟ್ಮೆಂಟ್ನಲ್ಲಿದ್ದಾಳೆ ಅಂತ ಪರಿಚಯಿಸಿದಳು. ಆಗ ಪ್ರಿಯಾ, ಹಲೋ, ಮೊನ್ನೆ ನೀವು ಹೋಗ್ತಿದ್ದಾಗ ಜಲಜ ಹೇಳಿದ್ಲು ನೀವು ಅವಳದೇ ಕ್ಲಾಸ್ ಅಂತ. ಎಷ್ಟು ದಿನ ಬೇಕಾಯ್ತು ನೋಡಿ ನಿಮ್ಮನ್ನು ಭೇಟಿಯಾಗಲು. ಏನೋ ಆರೋಗ್ಯ ಸಮಸ್ಯೆಯಿಂದಾಗಿ ಒಂದು ವಾರ ಕಾಲೇಜಿಗೆ ಬಂದಿರಲಿಲ್ಲ. ಅದರ ಮೊದಲೊಮ್ಮೆ ಜಲಜ ಸಿಕ್ಕಾಗ ನಿಮ್ಮ ಬಗ್ಗೆ ಹೇಳಿದ್ಲು, ಆದರೆ ನೀವಿರಲಿಲ್ಲ. ಆಯಿತು, ನೀವೇನೋ ಕ್ಲಾಸ್ ವರ್ಕ್ ಮಾಡ್ತಿದ್ರಿ ಅಂತ ಕಾಣುತ್ತೆ, ಮುಂದುವರಿಸಿ, ಇನ್ನೊಮ್ಮೆ ಸಿಗೋಣ ಅನ್ನುತ್ತಾ ಸ್ವರ್ಣ ಹೊರಟಾಗ ಪ್ರಿಯಾ ಶಿರೀಶ್ ಹೇಳಿದ್ದ ವಿಷಯವನ್ನು ಜಲಜ ಜೊತೆ ಹೇಳಲು ಮರೆತಳು. ಮರುದಿನ ಎಂದಿನಂತೆ ಬಸ್ ನಿಲ್ದಾಣದಿಂದ ಕಾಲೇಜು ಕ್ಯಾಂಪಸ್ ಹೊಕ್ಕು ಅವರ ವಿಭಾಗಕ್ಕೆ ಹೋಗುವಾಗ ತಕ್ಷಣ ಅವನು ನೆನಪಾದ. ಒಮ್ಮೆ ಜಲಜಾಳ ಕಣ್ಣು ತಪ್ಪಿಸಿ ಎಲ್ಲಿಯಾದರೂ ಕಾಣಿಸ್ತಾನಾ ಎಂದು ನೋಡಿದಳು ಪ್ರಿಯಾ. ಕಾಣಿಸಲೇ ಇಲ್ಲ. ಆ ದಿನ ಕ್ಲಾಸ್ ಬೇರೆ ಬೇಗ ಇದ್ದಿದ್ದರಿಂದ ಹೆಚ್ಚು ಸಮಯ ವ್ಯರ್ಥ ಮಾಡದೆ ನೇರ ಕ್ಲಾಸ್ಗೆ ಹೋದರು. ಇನ್ನೇನು ಕ್ಲಾಸ್ ಬೇರೆ ಶುರುವಾಯಿತು. ಅವಳಿಷ್ಟದ ಪ್ರೊಫೆಸರ್, ಅವಳಿಷ್ಟದ ಸಬ್ಜೆಕ್ಟ್ ಬೇರೆ, ಚೆನ್ನಾಗಿ ಪಾಠ ಬೇರೆ ಮಾಡುತ್ತಿದ್ದರು. ಆದರೆ ಪ್ರಿಯಾಳ ಗಮನವೆಲ್ಲ ಪಕ್ಕದ ವಿಭಾಗದ ಕಡೆಗೆ. ಸರನ್ನು ತಪ್ಪಿಸಿ ಆಗೊಮ್ಮೆ ಈಗೊಮ್ಮೆ ಪಕ್ಕದ ವಿಭಾಗದತ್ತ ದೃಷ್ಟಿ ಹಾಯಿಸಿದಳು. ಅವನು ಕಾಣಲಿಲ್ಲ. ಒಂದೆರಡು ಬಾರಿ ನೋಡಿದರೂ ಫಲಿತಾಂಶ 0. ಆದರೆ ಮೂರನೇ ಬಾರಿ ನೋಡಿದಾಗ ಅವನು ಆ ವಿಭಾಗದ ಕಟ್ಟಡದಿಂದ ಹೊರಬರುತ್ತಿದ್ದ.
ಅವನನ್ನು ನೋಡುತ್ತಿದ್ದಂತೆಯೇ ಪ್ರಿಯಾ ಕ್ಲಾಸ್ ಆಗುವುದನ್ನು ಮರೆತು ಶೂನ್ಯದತ್ತ ದೃಷ್ಟಿ ಹಾಯಿಸಿ 2 ನಿಮಿಷ ಕಳೆದೇ ಹೋದಳು. ಗಮನಿಸಿದ ಪ್ರೊಫೆಸರ್ ಚಾಕ್ ಪೀಸನ್ನು ಪ್ರಿಯಾಗೆ ಎಸೆದು ಪ್ರಿಯಾ ಎಂದು ಕರೆದಾಗ ಬೆಚ್ಚಿ ಬಿದ್ದಳು. ಪೆಟ್ ಸ್ಟೂಡೆಂಟ್ ಬೇರೆ. ಪ್ರಿಯಾಗೆ ತಕ್ಷಣಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ಗೊತ್ತಾಗದೆ ಸರೆಂದಳು. ಏನಾಯ್ತು ಪ್ರಿಯಾ, ಏನಾದರೂ ಆರೋಗ್ಯ ಸಮಸ್ಯೆನಾ ಕೇಳಿದರು ಸರ್. ಪ್ರಿಯಾ ಹಾಗೇನಿಲ್ಲ ಸರ್ ಅಂದಾಗ ಅವರು ಅಷ್ಟಕ್ಕೆ ತೃಪ್ತಿ ಪಡದೆ ಪಾಠದ ಬಗ್ಗೆ ಪ್ರಶ್ನೆ ಕೇಳಿದರು. ಪ್ರಿಯಾ ಮೊದಲು ಅಳುಕಿದರೂ ತಡವರಿಸಿಯಾದರೂ ಉತ್ತರ ಹೇಳಿದಳು. ಆದರೆ ಕ್ಲಾಸ್ ಮುಗಿದು ಹೋಗುವಾಗ ಸ್ಟಾಫ್ ರೂಮ್ಗೆ ಬಂದು ತನ್ನನ್ನು ಕಾಣುವಂತೆ ಹೇಳಿ ಹೋದರು. ಊಟವಾದ ಬಳಿಕ ಸರ್ನನ್ನು ಕಾಣಲು ಅವರ ಚೇಂಬರ್ ಹೋದಾಗ ನಗುತ್ತಲೇ ಬಾ ಎಂದರು. ನಂತರ, ಯಾಕೆ ನೀನು ಇತ್ತೀಚೆಗೆ ಕ್ಲಾಸ್ನಲ್ಲಿ ಎಲ್ಲೋ ಕಳೆದು ಹೋಗಿರುತ್ತಿ? ಪಾಠದಲ್ಲಿ ಕಾನ್ಸಂಟ್ರೇಷನ್ ಕಡಿಮೆಯಾಗಿದೆ, ಏನಾದರೂ ಸಮಸ್ಯೆಯೇ? ಪಾಠಗಳೆಲ್ಲ ಅರ್ಥ ಆಗ್ತಿದೆ ತಾನೆ? ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಮೊದಲ ವರ್ಷ ಈ ಇಂಗ್ಲಿಷ್ ಲಿಟ್ರೇಚರ್ ಕಷ್ಟ ಆಗುವುದು ಸಹಜ, ಮತ್ತೆ ಸರಿ ಆಗ್ತದೆ. Don't worry, ನಾಳೆಯಿಂದ ಗಮನವೆಲ್ಲ ಪಾಠದ ಕಡೆಗೆ ಇರಬೇಕು. ಬರುವ ತಿಂಗಳಲ್ಲಿ ಇಂಟರ್ನಲ್ಸ್ ಇದೆ, ಅದರಲ್ಲಿ ಒಳ್ಳೆ ಮಾರ್ಕ್ಸ್ ಬಂದರೆ ಫೈನಲ್ ಎಕ್ಸಾಮ್ಸ್ಗೆ ಮಾರ್ಕ್ಸ್ ಆ್ಯಡ್ ಆಗ್ತದೆ. ಒಳ್ಳೆ ಪರ್ಸೆಂಟೇಜ್ ತೆಗಿಬೇಕು ನೀನು, ಅರ್ಥ ಆಯ್ತಲ್ವಾ? Okay, you can go now ಎಂದರು. ಆಗ ಪ್ರಿಯಾ, ಹಾಗೇನಿಲ್ಲ ಸರ್, ಇವತ್ತು ಸ್ವಲ್ಪ ತಲೆನೋವು ಇತ್ತು, ಹಾಗಾಗಿ ಯಾಕೋ ಪಾಠದ ಕಡೆ ಗಮನ ಕೊಡಲಾಗಲಿಲ್ಲ. ಖಂಡಿತ ಒಳ್ಳೆಯ ಮಾರ್ಕ್ಸ್ ಗಳಿಸಲು ಪ್ರಯತ್ನಿಸುವೆ, thank you sir ಅನ್ನುತ್ತಾ ಹೊರಬಂದು ಬಿಗಿ ಹಿಡಿದ ಉಸಿರನ್ನು ಬಿಟ್ಟು ಸರಾಗವಾಗಿ ಉಸಿರಾಡಿದಳು. ಕ್ಲಾಸಿಗೆ ಹೋದಾಗ ಅದಾಗಲೇ ಅವಳನ್ನು ಕಾಣಲು ಕನ್ನಡ ವಿಭಾಗದ ಜಾಹ್ನವಿ ಬಂದಿದ್ದಳು. ಪ್ರಿಯಾಳನ್ನು ನೋಡಿದ ಅವಳು, ಹಲೋ ಪ್ರಿಯಾ, ನಮ್ಮ ಊರಿನಲ್ಲಿ ಮಹಿಳೆಯರೇ ನಡೆಸುವ ಕನ್ನಡ ಸಂಘ ಹೊಂದಿದೆ. ಅವರು ಪ್ರತಿ ತಿಂಗಳ ಕೊನೆಯಲ್ಲಿ ಅವರಿಗೆ ಅನುಕೂಲವಾಗುವ ಕಡೆ ಏನಾದರೊಂದು ಸಾಹಿತ್ಯಕ್ಕೆ ಸಂಬಂಧಿಸಿದ ಕಾರ್ಯಕ್ರಮವನ್ನು ನಡೆಸುತ್ತಾ ಇರುತ್ತಾರೆ. ಇವತ್ತು ಸಾಯಂಕಾಲ ನಮ್ಮ ಡಿಗ್ರಿ ಕಾಲೇಜಿನ ಪಕ್ಕದಲ್ಲೇ ಕವಿಗೋಷ್ಠಿ ಮತ್ತು ವಿಚಾರ ಸಂಕಿರಣಗಳಿವೆ. ಆದರೆ ಕವಿಗೋಷ್ಠಿಗೆ ಹೆಸರು ಕೊಟ್ಟವರಲ್ಲಿ ಇಬ್ಬರಿಗೆ ಬರಲಾಗುವುದಿಲ್ಲ ಅಂತೆ ಸಂಘದ ಅಧ್ಯಕ್ಷರು ನಿನ್ನೆ ರಾತ್ರಿ ತಿಳಿಸಿದರು. ತಕ್ಷಣ ನಿನ್ನ ನೆನಪಾಯಿತು. ನೀನೊಂದು ಕವನವನ್ನು ವಾಚಿಸಬಹುದಾ? ನಾನು ಹೇಗೂ ಹೋಗ್ತಿದ್ದೇನೆ, ನೀನು ಬರುವುದಾದರೆ ಜೊತೆಗೆ ಹೋಗೋಣ. ಈಗ ಸಮಯ 1:30. ನಿನ್ನ ಊಟ ಆಗದಿದ್ದಲ್ಲಿ ಊಟ ಮಾಡಿ ರೆಡಿಯಾಗು. ಅಷ್ಟರೊಳಗೆ ನಾನು ನನ್ನ ಡಿಪಾರ್ಟ್ಮೆಂಟ್ ಹೋಗಿ ಊಟ ಮುಗಿಸಿ ಇಲ್ಲೇ ಬರುತ್ತೇನೆ, ಆಗಬಹುದಾ ಕೇಳಿದಳು. ಆಗ ಪ್ರಿಯಾ, ಹೋ ಹೌದಾ, ಆಯ್ತು, ಸಿಗುವ ಅವಕಾಶವನ್ನು ಯಾಕೆ ತಪ್ಪಿಸಲಿ? ಜಲಜಾ ಕೂಡ ಜೊತೆ ಬರ್ತಾಳ ವಿಚಾರಿಸ್ತೇನೆ. ಅವಳು ಚಿಕ್ಕ ಪುಟ್ಟ ಕವನಗಳನ್ನು ಬರೀತಿರುತ್ತಾಳೆ, ಸಾಹಿತ್ಯದಲ್ಲಿ ಅಭಿರುಚಿ ಇದೆ ಎಂದು ಹೇಳುತ್ತಾ ಜಲಜಾ ಇದ್ದಲ್ಲಿಗೆ ಹೋಗಿ ವಿಷಯ ತಿಳಿಸಿ ಅವಳನ್ನು ಒಪ್ಪಿಸಿ ಆಯ್ತು, ನೀನು ಇಲ್ಲಿಗೆ ಬಾ, ಒಟ್ಟಿಗೆ ಹೋಗೋಣ. 3:30ಕ್ಕೆ ಹೋದರೆ ಸಾಕಲ್ವಾ ಕೇಳಿದಳು ಪ್ರಿಯಾ. ಜಾಹ್ನವಿ ಹಾ ಸಾಕು ಎಂದು ಹೇಳಿ ಹೋದಳು. ನಂತರ 3:30ಕ್ಕೆ ಮೂವರು ಜೊತೆಯಾಗಿ ಯೂನಿವರ್ಸಿಟಿ ಬಸ್ ನಿಲ್ದಾಣಕ್ಕೆ ಬಂದಾಗ ಬಸ್ ಇನ್ನೂ ಬಂದಿರಲಿಲ್ಲ. ಅದು ಇದು ಹರಟೆ ಹೊಡೆಯುತ್ತಾ ನಿಂತ ಸ್ವಲ್ಪ ಸಮಯದಲ್ಲಿ ಬಸ್ ಬಂತು. ಇವರು ಬಸ್ ಹತ್ತಿ ಸೀಟ್ ಹುಡುಕುತ್ತಿರುವಾಗ ಜಲಜ, ಪ್ರಿಯಾ ಪ್ರಿಯಾ ನೋಡಲ್ಲಿ ನಿನ್ನ ಫ್ರೆಂಡ್ ಎಂದಳು. ಪ್ರಿಯಾ ಇನ್ನೇನು ಕುಳಿತುಕೊಳ್ಳಬೇಕೆಂದು ಯೋಚಿಸುತ್ತಾ ತಿರುಗಿದಳು. ಜಲಜಾಳ ಕೈ ಬಸ್ ನಿಲ್ದಾಣವನ್ನು ತೋರಿಸುತ್ತಿತ್ತು. ಹೌದು, ಅವನು ಅಲ್ಲಿ ನಿಂತಿದ್ದ. ಇವರು ಬಸ್ ಹತ್ತುವ ಆ ಕ್ಷಣದಲ್ಲಿ ಅವನು ಬಂದಿದ್ದ. ಪ್ರಿಯಾ ತಕ್ಷಣ ಏನು ಮಾಡಬೇಕೆಂದು ತೋಚದೆ ಅವನನ್ನೇ ನೋಡಿದಳು. ಅವನು ಅಷ್ಟೇ. ಅಷ್ಟರಲ್ಲಿ ಬಸ್ ಚಲಿಸಿತು. ಅವನು ಕೈ ಎತ್ತಿ ಬಾಯ್ ಎಂದು ಸನ್ನೆ ಮಾಡಿದ. ಇವಳು ಬಾಯ್ ಎನ್ನುತ್ತಾ ಅವನನ್ನೇ ತಿರುಗಿ ತಿರುಗಿ ನೋಡಿದಳು. ಅವನು ಅಷ್ಟೇ. ಜಾಹ್ನವಿ ಹಾಗೂ ಜಲಜಾಗೆ ಒಟ್ಟಿಗೆ ಸೀಟು ಸಿಕ್ಕಿತು. ಪ್ರಿಯಾ ಮಾತ್ರ ಅವರಿಂದ 2 ಸೀಟು ಮುಂದೆ ಇದ್ದಳು. 10 ನಿಮಿಷದ ಹಿಂದೆ ಕ್ಷಣಾರ್ಧದಲ್ಲಿ ನಡೆದ ಘಟನೆಯ ಸವಿನೆನಪು ಹಾಕುತ್ತಾ, ಕನಸು ಕಾಣುತ್ತಾ ಆ ಖುಷಿಯನ್ನು ಸಿಕ್ಕಿದ ಏಕಾಂತದಲ್ಲಿ ಅನುಭವಿಸುತ್ತಿದ್ದಳು. ಅವಳಿಗೀಗ ಮಾತು ಬೇಡವಾಗಿತ್ತು. ಇಂದಿನ ಕಾರ್ಯಕ್ರಮದಲ್ಲಿ ಯಾವ ಕವನವನ್ನು ವಾಚಿಸಲಿ ಎಂಬ ಗೊಂದಲ ಇದೀಗ ದೂರವಾಗಿತ್ತು. ತನ್ನ ಪ್ರೀತಿಯ ಕವನವನ್ನೇ ವಾಚಿಸುವ ಧೈರ್ಯ ಬಂದಿತ್ತು. ಆ ಕ್ಷಣಕ್ಕೆ ಯಾರು ಏನೇ ಕೇಳಲಿ ಉತ್ತರ ಮತ್ತೆ ಯೋಚಿಸಿದರಾಯಿತು ಅಂದುಕೊಂಡಳು. 3/4 ಗಂಟೆಯ ಪ್ರಯಾಣ ಮುಗಿದು ಅವರು ಇಳಿಯಬೇಕಾದ ಸ್ಥಳ ಬಂದಾಗ ಮತ್ತೆ ಒಟ್ಟಾದರು. ಅಲ್ಲಿಂದ ಕಾರ್ಯಕ್ರಮ ನಡೆಯುವ ಸಭಾಂಗಣಕ್ಕೆ ರಿಕ್ಷಾದಲ್ಲಿ ತಲುಪಿದಾಗ ಕಾರ್ಯಕ್ರಮ ಶುರುವಾಗಲು ಸಕಲ ಸಿದ್ಧತೆಗಳಾಗುತ್ತಿದ್ದವು. ಜಾಹ್ನವಿ ಆ ಸಂಘದ ಸದಸ್ಯೆಯಾದ್ದರಿಂದ ತುಂಬ ಉತ್ಸಾಹದಿಂದ ಎಲ್ಲ ತಯಾರಿಯಲ್ಲಿ ತನ್ನ ಕೈಲಾದ ಸಹಾಯವನ್ನು ಮಾಡುತ್ತಿದ್ದಳು. ಸುಮಾರು 20 ನಿಮಿಷಗಳ ನಂತರ ಬಂದವರಿಗೆ ಟೀ, ಕಾಫಿ, ಲಘು ಉಪಹಾರವಾದ ಮೇಲೆ ಕಾರ್ಯಕ್ರಮ ಶುರುವಾಯಿತು. ಕೆಲವು ಉಪನ್ಯಾಸಗಳ ನಂತರ ಕವಿಗೋಷ್ಠಿ ಪ್ರಾರಂಭವಾಯಿತು. ಎಲ್ಲರೂ ತಮ್ಮ ತಮ್ಮ ಕವನಗಳನ್ನು ವಾಚಿಸಿದರು. ಇದರಲ್ಲಿ ಆಯ್ಕೆಯ ಸ್ವಾತಂತ್ರ್ಯ ಎಲ್ಲರಿಗೂ ಇತ್ತು. ಹಾಗಾಗಿ ಪ್ರಿಯಾ ತನ್ನಿಷ್ಟದ ಪ್ರೀತಿ ಮತ್ತು ಸ್ಫೂರ್ತಿ ಎಂಬ 2 ಹನಿಗವನಗಳನ್ನು ವಾಚಿಸಲು ಪ್ರಾರಂಭಿಸಿದಳು. ನೀನಿದ್ದರೆ ನನಗೆ ಕಾಮನಬಿಲ್ಲು, ಬಣ್ಣಗಳ ಸುರಿಮಳೆ, ಭಾವನೆಗಳ ಹೂಮಳೆ. ಅಲ್ಲಿ ಒಲವಿದೆ, ನಗುವಿದೆ, ಬದುಕಿನ ಹೊಸ ಆಸೆಗಳ ಹೆಜ್ಜೆಗಳಿಗೆ ಗೆಜ್ಜೆ ಕಟ್ಟುವ ಕನಸುಗಳಿವೆ. ನವರತ್ನಗಳ ತೇರು ನಮಗಾಗಿ ಕಾದಿದೆ. ಮನಸ್ಸಲ್ಲೂ ನೀನೇ ತುಂಬಿರುವೆ, ಕನಸಲ್ಲೂ ನೀನೇ ಬರುವೆ. ನಿನ್ನ ಒಲವೇ ನನಗಾಸರೆ, ಬದುಕೆಲ್ಲ ಸವಿಸಕ್ಕರೆ, ಬರಹಕ್ಕೆಲ್ಲ ನೀನೇ ಸ್ಫೂರ್ತಿ. ಸೆಳೆ ಹೇಳುವೆನೆಂದು ಮನಸಾರೆ. ಯಾಕೋ ಏನೋ ಹೇಳುವಾಗ ಇದ್ದ ಧೈರ್ಯ ಹೇಳಿ ಮುಗಿಸಿದ ಮೇಲಿರಲಿಲ್ಲ. ತನ್ನ ಕವನಗಳು ನೀರಸವೆಂದೇ ಅನಿಸತೊಡಗಿತು.
ಪ್ರೇಕ್ಷಕರ ಚಪ್ಪಾಳೆ ಪ್ರಿಯಾಗೆ ಖುಷಿ ಕೊಟ್ಟರು ಜಲಜಾಳ ಪ್ರಶ್ನಾರ್ಥಕ ನೋಟವನ್ನು ಎದುರಿಸಲಾರದೆ ಹೋದಳು. ಜಲಜಾಳ ಮುಖದಲ್ಲಿದ್ದ ಸಾವಿರಾರು ಪ್ರಶ್ನೆಗಳನ್ನು ಇನ್ನು ಹೇಗೆ ಎದುರಿಸುವುದು? ಅದನ್ನು ಕೇಳದೆ ಬಿಡುವ ಹುಡುಗಿಯಲ್ಲ ಅವಳು. ಎಲ್ಲಿಂದ ಹೇಗೆ ಏನು ಹೇಳಲಿ ಎಂಬ ಯೋಚನೆಯೇ ಪ್ರಿಯಾಳನ್ನು ಆತಂಕಕ್ಕೀಡು ಮಾಡಿತು. ಕವನ ವಾಚನದ ನಂತರ ಇಬ್ಬರು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವಿತ್ತು. ಕೊನೆಯಲ್ಲಿ ಕವನ ವಾಚನ ಮಾಡಿದವರಿಗೆ ಸ್ಮರಣಿಕೆ ನೀಡಿ ಧನ್ಯವಾದ ಸಮರ್ಪಣೆಯೊಂದಿಗೆ ಕೊನೆಗೊಂಡಿತು. ಆದರೆ ಪ್ರಿಯಾಗೆ ಇದೆಲ್ಲ ಇನ್ನೂ ಎಲ್ಲ ಆರಂಭವೇನೋ ಎಂದು ಅನಿಸತೊಡಗಿತ್ತು. ಜಲಜಾಳೊಡನೆ ಒಬ್ಬಳೇ ಇರುವುದನ್ನು ಆದಷ್ಟು ತಪ್ಪಿಸುವ ಪ್ರಯತ್ನ ಮಾಡಿ ಅಲ್ಲಿಯ ಗುಂಪಿನೊಂದಿಗೆ ಜಲಜಾಳನ್ನು ಕರೆದುಕೊಂಡು ಹೋಗಿ ಕುಳಿತಳು. ಜಾಹ್ನವಿಯ ಕಂಡೊಡನೆ ಅವಳಿಗೆ thanks ಹೇಳಿ ಹೋಗೋಣವೇ ಎಂದು ಕೇಳಿದಳು. ಅವಳು, ಇನ್ನು 10 ನಿಮಿಷ, ನನಗೆ ಸ್ವಲ್ಪ ಕೆಲಸವಿದೆ, ನಿಮ್ಮಿಬ್ಬರಿಗೂ ತಡವಾಗುವುದಾದರೆ ಹೊರಡಿ, ಇಲ್ಲದಿದ್ದಲ್ಲಿ ಒಟ್ಟಿಗೆ ಹೋಗೋಣ ಎಂದಳು. ತಕ್ಷಣ ಪ್ರಿಯಾ, ನನಗೆ ಹಾಗೇನಿಲ್ಲಪ್ಪ, ಜೊತೆಗೆ ಬಂದಿದ್ದೇವೆ, ಜೊತೆಗೆ ಹೋಗೋಣ ಎಂದಳು. ಜಲಜ ಪ್ರಿಯಾಳ ಹಾವಭಾವವನ್ನೇ ಅಳೆಯುತ್ತಿದ್ದಳು. ಅಲ್ಲದೆ ಮನದಲ್ಲಿ ಈ ಹುಡುಗಿ ತನ್ನಿಂದ ಏನೋ ಮುಚ್ಚಿಡುತ್ತಿದ್ದಾಳೆ ಅಂದುಕೊಂಡಳು. ಮುಗುಳ್ನಗೆಯೊಂದು ಅವಳ ಮುಖದ ಮೇಲೆ ಹಾಯ್ದು ಹೋಯಿತು. ಸ್ವಲ್ಪ ಸಮಯದ ನಂತರ ಜಾಹ್ನವಿಯೊಟ್ಟಿಗೆ ಇಬ್ಬರು ರಿಕ್ಷಾದಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಅವರವರ ಮನೆಗೆ ವಾಪಸ್ಸಾದರು. ಆ ದಿನ ಮಾತ್ರ ರಾತ್ರಿ ಪ್ರಿಯಾ ಸರಿಯಾಗಿ ನಿದ್ರಿಸಲಿಲ್ಲ. ಮರುದಿನ ಜಲಜಾಳನ್ನು ಎದುರಿಸುವುದೇ ಆಕೆಯ ಸಮಸ್ಯೆಯಾಗಿತ್ತು. ಹಾಗೂ ಈಗೂ ಆತಂಕದಲ್ಲಿ ರಾತ್ರಿ ಕಳೆದು ಮರುದಿನ ಎಂದಿನಂತೆ ಅವಳು ಮನೆಯಿಂದ ಹೊರಟು ಯೂನಿವರ್ಸಿಟಿಗೆ ಹೋಗುವ ಬಸ್ ನಿಲ್ದಾಣಕ್ಕೆ ಬಂದಳು. ಅಲ್ಲಿ ಅದಾಗಲೇ ಬಸ್ ನಿಂತಿತ್ತು. ಅಷ್ಟರೊಳಗೆ ಜಲಜ ಕೂಡ ಬಂದಳು. ಅದು ಸ್ಟಾರ್ಟಿಂಗ್ ಪಾಯಿಂಟ್ ಆದ ಕಾರಣ ಬಸ್ ಖಾಲಿ ಇರುತ್ತಿತ್ತು. ಎಂದಿನಂತೆ ಇಬ್ಬರೂ ಜೊತೆಯಾಗಿ ಕುಳಿತರು. ಜಲಜ ಪ್ರಿಯಾಳನ್ನು ನೋಡಿ, ಮತ್ತೆ ಏನ್ ಸಮಾಚಾರ ಕೇಳಿದಳು. ಅದೇನ್ ಹಾಗೆ ಕೇಳ್ತೀಯಾ, ಸಮಾಚಾರ ಏನಿಲ್ಲ ಅಂದಳು ಪ್ರಿಯಾ. ಕೂಡಲೇ ಜಲಜ, ನೀನ್ ಯಾಕೋ ನನ್ನ ಅವಾಯ್ಡ್ ಮಾಡುವ ಹಾಗಿದೆ, ಇರ್ಲಿ, ನಿನ್ನ ನಿನ್ನೆಯ ಕವನ ಚೆನ್ನಾಗಿತ್ತು. ಹಾಗೆ ಏನೋ ಗೀಚಿತ್ತು ಅಷ್ಟೇ ಜಲಜ. ಹೌದಾ, ನನಗೆ ಹಾಗೆ ಅನ್ನಿಸಿಲ್ಲ. ನೀನು ಕವನ ಓದಿ ಹೇಳುವಾಗ ನಿನ್ನ ಕಣ್ಣಿನಲ್ಲಿದ್ದ ಪ್ರೀತಿ ನಿರೀಕ್ಷೆ ಅರ್ಥವಾಗುತ್ತಿತ್ತು ಅಂದಳು. ಆಗ ಪ್ರಿಯಾ, ಇಲ್ಲಪ್ಪ, ಪ್ರೀತಿಯೂ ಇಲ್ಲ ಮಣ್ಣು ಮಸಿಯೂ ಇಲ್ಲ ಅಂದಳು. ಆಗ ಜಲಜ, ಪ್ರಿಯಾ ನಿಜವಾಗಿಯೂ ನೋಡಿಲಿ, ನನ್ನ ಮುಖ ನೋಡಿ ಹೇಳು, ನಂಬುತ್ತೇನೆ, ಹಾಗೆ ಎಲ್ಲೋ ನೋಡಿ ಹೇಳ್ಬೇಡ. ನೀನು ಏನೋ ನನ್ನಿಂದ ಮುಚ್ಚಿಡ್ತಿದೀಯಾ. ನೀನು ಎಲ್ಲ ಹೇಳಿದ್ರೆ ನನ್ನಿಂದಾದ ಸಹಾಯ ನಾನು ಮಾಡಬಹುದು. ಈಗ ಅವಳನ್ನೇ ನೋಡಿದ ಪ್ರಿಯಾ ಮನದಲ್ಲಿ, ಇನ್ನಿವಳಿಂದ ಬಿಡುಗಡೆ ಸಾಧ್ಯವಿಲ್ಲ, ನನ್ನ ಮನದ ಆಂದೋಲನ ಯಾವಾಗಲಾದರೂ ಗೊತ್ತಾಗಲೇಬೇಕಲ್ಲ ಅಂದುಕೊಂಡಳು. ಜಲಜ ಅಷ್ಟಕ್ಕೆ ಬಿಡದೆ, ಯಾರೇ ಆ ಹುಡುಗ, ನಿನ್ನ ರಿಲೇಟಿವಾ ಆರ್ ಕ್ಲಾಸ್ಮೇಟ್, ಎಲ್ಲಿದ್ದಾನೆ, ಏನ್ ಮಾಡುತ್ತಾನೆ, ಪ್ಲೀಸ್ ಹೇಳೇ ಎಂದಳು.
ಆಗ ಪ್ರಿಯಾ, ಹೌದು, ಒಂದು ರೀತಿಯಲ್ಲಿ ಸಂಬಂಧವೇ, ಆದರೆ ಸಂಬಂಧಕ್ಕಿಂತ ಬಂಧವೇ ಜಾಸ್ತಿಯಾಗಿದೆ. ಇದ್ದಾನೆ ಮನಸ್ಸಿಗೆ ಹತ್ತಿರವಾಗಿ ಅಂದಳು. ಕೂಡಲೇ ಜಲಜ, ಅಯ್ಯೋ ಒಗಟಾಗಿ ಮಾತನಾಡಬೇಡುವೆ, ಸರಿ ಅರ್ಥವಾಗುವ ಹಾಗೆ ಹೇಳು ಪ್ಲೀಸ್ ಎಂದಳು. ಅಷ್ಟರಲ್ಲಿ ಬಸ್ಸು ಅವರ ಕಾಲೇಜಿನ ಅರ್ಧ ದಾರಿ ಕ್ರಮಿಸಿತ್ತು. ಮತ್ತೆ ಸ್ವಲ್ಪ ಹೊತ್ತಿನಲ್ಲೇ ತಲುಪಿದಾಗ ಜೊತೆಯಾದ ಹಲವು ಸ್ನೇಹಿತರಿಂದ ಮಾತು ಅರ್ಧಕ್ಕೆ ನಿಂತಿತ್ತು. ಮತ್ತೆ ಎಂದಿನಂತೆ ಕ್ಲಾಸು ಆರಂಭವಾಯಿತು. ಸ್ವಲ್ಪ ಸಮಯ ಕ್ಲಾಸ್ ಮಾಡಿದ ಸರ್ 10 ನಿಮಿಷ ಏನೋ ಪ್ರಶ್ನೆಗಳನ್ನು ಕೊಟ್ಟು ಮುಂದಿನ ತರಗತಿಗೆ ಪ್ರಿಪೇರ್ ಆಗಿ ಬರಲು ಹೇಳಿದರು. ಅಷ್ಟರಲ್ಲಿ ಜಲಜ ಸರ್ ಕಣ್ತಪ್ಪಿಸಿ ಪ್ರಿಯಾಳೊಡನೆ ಮೆಲ್ಲನೆ ಹುಡುಗನ ಬಗ್ಗೆ ಕೇಳಿ ಸತಾಯಿಸತೊಡಗಿದಳು. ಪ್ರಿಯಾಗೆ ತಕ್ಷಣ ಏನು ಹೇಳಬೇಕೆಂದೇ ತಿಳಿಯಲಿಲ್ಲ. ಕಣ್ಣು ಮುಚ್ಚಿ 5 ನಿಮಿಷ ಯೋಚಿಸಿದಾಗ ಒಂದು ಪ್ಲಾನ್ ಹೊಳೆಯಿತು. ಕೂಡಲೇ ಒಂದು ನೋಟ್ಬುಕ್ನಿಂದ ಸಣ್ಣ ಪೇಪರ್ ಅರಿದು ಅದರಲ್ಲಿ ನದಿಯಲ್ಲುಂಟು ಸಾಗರದಲ್ಲಿಲ್ಲ, ಕುಬೇರನಲ್ಲುಂಟು ಬಡವನಲ್ಲಿಲ್ಲ, ಲತೆಯಲ್ಲುಂಟು ಮರದಲ್ಲಿಲ್ಲ, ಏನು ಉತ್ತರದಲ್ಲಿ ಅಡಗಿದೆ, ನೀನೇ ಕಂಡು ಹಿಡಿಯಲ್ವಾ ಎಂದು ಸರಸರನೆ ಬರೆದು ಜಲಜಾಳ ಕೈಗೆ ಕೊಟ್ಟಳು. ಜಲಜ ಆ ಚೀಟಿಯನ್ನು ನೋಡಿ ಏನು ಎಂದು ಸನ್ನೆ ಮಾಡಿದಳು. ಅದಕ್ಕೆ ಪ್ರಿಯಾ, ಅದೇ ಯಾರು ಯಾರು ಎಂದು ಕೇಳಿ ನನ್ನ ತಲೆ ತಿನ್ನುತ್ತಿದೆಯಲ್ವಾ, ಅದಕ್ಕೆ ಉತ್ತರ ಎಂದಳು. ಇದು ಉತ್ತರವೇ? ಪ್ರಶ್ನೆಯ ಆಗಿದೆ. ಇದು ಪ್ರಶ್ನೆಯಾದರೂ ಉತ್ತರ ಇದರಲ್ಲೇ ಅಡಗಿದೆ. ಅಷ್ಟು ಕ್ಯೂರಿಯಾಸಿಟಿ ಇರುವವರು ಕಂಡು ಹಿಡಿಯಬೇಕಪ್ಪ ಅಂದಳು. ಆಗ ಜಲಜ, ಆಯ್ತು ಪ್ರಯತ್ನ ಮಾಡ್ತೇನೆ, ಆದರೆ ಏನಿದ್ರೂ ಸಣ್ಣ ಹಿಂಟ್ಸ್ ಬೇಕಪ್ಪ. ಹುಡುಗ ಎಲ್ಲಿ ಎತ್ತ ಏನ್ ಮಾಡ್ತಾ ಇದ್ದಾನೆ, ಓದ್ತಿದ್ದಾನಾ ಅಥವಾ ಏನಾದರೂ ದೊಡ್ಡ ಕೆಲಸದಲ್ಲಿದ್ದಾನಾ, ಎಕ್ಸೆಟ್ರಾ ಎಕ್ಸೆಟ್ರಾ. ಸಾಕು ಸಾಕು ಪ್ರಶ್ನೆಗಳು, ಎಷ್ಟು ಪ್ರಶ್ನೆ ಕೇಳ್ತಿ ಮಾರಾಯ್ತಿ, ಒಂದೇ ಒಂದು ಹಿಂಟ್ ಕೊಡ್ತೇನೆ, ಇದೇ ಕಾಲೇಜು ಅಷ್ಟೇ, ಇನ್ನೇನು ಹೇಳಲ್ಲ, ಬೇಕಾದ್ರೆ ಕಂಡು ಹಿಡಿ, ನನ್ನನ್ನು ಕಾಡಬೇಡ ಹುಡುಗಿ, ಮಾತ್ ಸಾಕು ಎಂದು ನಗುತ್ತಾ ಹೋದಳು. ಮರುದಿನ ಜಲಜ ಎಂದಿನಂತಿರಲಿಲ್ಲ. ಪ್ರಿಯಾ ಹೇಳಿದ ಒಗಟನ್ನೇ ತಲೆ ತುಂಬ ತುಂಬಿಕೊಂಡು ಕಂಡು ಹಿಡಿಯಲೇಬೇಕೆಂಬ ಶಪಥ ಮಾಡಿದಂತೆ ಕಾಣುತ್ತಿತ್ತು. ಹಾಗೆಯೇ ಮನದಲ್ಲಿ ಇದೇ ಕಾಲೇಜು ಅಂದಿದ್ದಾಳೆ, ಒಗಟು ಬಿಡಿಸುವ ತಲೆನೋವು ಬೇಡ, ನಾಳೆಯಿಂದ ಪ್ರಿಯ ಯಾರ ಜೊತೆ ಮಾತನಾಡುತ್ತಾಳೆ ಎಂದು ವಾಚ್ ಮಾಡಬೇಕು, ಆಮೇಲೆ ಕಂಡು ಹಿಡಿಯಬಹುದು ಅಂದುಕೊಂಡಳು. ಮರುದಿನ ಎಂದಿನಂತೆ ಕಾಲೇಜ್ ಬರುವಾಗ ಬಸ್ನಲ್ಲಿ ಪ್ರಿಯಾಳನ್ನು ನೋಡಿದ ಕೂಡಲೇ ನಾನೊಂದು ಗೆಸ್ ಮಾಡಿದ್ದೇನೆ ಎನ್ನುತ್ತಾ, is it Sharath ಕೇಳಿದಳು. ಪ್ರಿಯಾಗೆ ನಗು ತಡೆಯಲಾಗಲಿಲ್ಲ, ಪಕಪಕನೆ ನಕ್ಕಳು. ನಗುತ್ತಲೇ, ಯಾಕೆ ಈ ಅನುಮಾನ ಬಂತು? ಶರತ್ ನಂಗೆ ಇಲ್ಲಿ ಬಂದ ಮೇಲೆ ಪರಿಚಯವಷ್ಟೇ, ಅದು ರಮ್ಯಾಳ ಮೂಲಕ ಅಂದಳು. ರಮ್ಯಾ ಅವಳ ವಾಕ್ಮೇಟ್ ಮತ್ತೆ ಬಸ್ಮೇಟ್, ಅಂದರೆ ಅವರಿಬ್ಬರು ಮನೆಯ ಪಕ್ಕದ ಬಸ್ ಸ್ಟ್ಯಾಂಡ್ನಲ್ಲೊಮ್ಮೆ ಭೇಟಿ.
ಪೇಟೆಯ ಕಡೆಗೆ ಹೋಗುವ ಸಿಟಿ ಬಸ್ಸನ್ನು ಹಿಡಿದು ಯೂನಿವರ್ಸಿಟಿ ಬಸ್ ಸ್ಟ್ಯಾಂಡಿಗೆ ಯಾವಾಗಲೂ ಜೊತೆಯಾಗಿಯೇ ಹೋಗುತ್ತಿದ್ದರು. ಹಾಗೆ ಒಂದು ದಿನ ಮಾತನಾಡುತ್ತಿದ್ದಾಗ ಸಹಜವಾಗಿ ಎಲ್ಲಿ ಏನೋ ಪ್ರಶ್ನೆಗಳು ಉದ್ಭವಿಸಿದ್ದು. ಆಕೆ ತಾನು ಸೈನ್ಸ್ ಡಿಪಾರ್ಟ್ಮೆಂಟ್ ಕೆಮಿಸ್ಟ್ರಿಯಲ್ಲಿ MSc ಮಾಡುತ್ತಿರುವುದಾಗಿ ಹೇಳಿದ್ದಳು. ಸ್ವಲ್ಪ ದಿನಗಳಾದ ಮೇಲೆ ಕಾಲೇಜ್ ಯೂನಿಯನ್ ಪ್ರೆಸಿಡೆಂಟ್ ಪೋಸ್ಟ್ಗೆ ಕ್ಯಾಂಪೈನಿಂಗ್ ಆಗ್ತಾ ಇತ್ತು. ಆಗ ರಮ್ಯಾ ಪ್ರಿಯಾಳಲ್ಲಿ ಶರತ್ನನ್ನು ಪರಿಚಯ ಮಾಡಿಸಿ, ಇದು ನನ್ನ ದೊಡ್ಡಪ್ಪನ ಮಗ ಶರತ್, ಈ ಸಲದ ಯೂನಿಯನ್ ಲೀಡರ್ಗೆ ಸ್ಪರ್ಧಿಸುತ್ತಿದ್ದಾನೆ, ಈ ಬಾರಿ ಇವನಿಗೆ ನೀನು ಓಟಾಗಬೇಕು ಅಂದಿದ್ದಳು. ಹಾಗೆ ಪರಿಚಯವಾದ ಶರತ್ ಆಗೊಮ್ಮೆ ಈಗೊಮ್ಮೆ ಕ್ಯಾಂಟೀನ್ನಲ್ಲಿ, ಲೈಬ್ರರಿಯಲ್ಲಿ ಸಿಕ್ಕಿ ಮಾತನಾಡಿದ್ದ. ಆಗ ಇವರ ಜೊತೆ ಜಲಜಾ ಕೂಡ ಇದ್ದಳು. ಈಗ ಜಲಜಾ ಆತನ ಹೆಸರು ಹೇಳಿದಾಗ ಅವಳ ಯೋಚನಾ ಲಹರಿ ಸಾಗಿದ ದಾರಿ ಕಂಡು ನಗು ತಡೆಯಲಾಗಲಿಲ್ಲ. ನಗುತ್ತಲೇ, ಅಲ್ವೇ ಜಲಜ, ಆತನ ಪರಿಚಯ ನಿನ್ನೆ ಮೊನ್ನೆಯದಷ್ಟೇ, ಅಷ್ಟು ಬೇಗ ಪ್ರೀತಿಸ್ಲಿಕ್ಕೆ ಇದು ಲವ್ ಅಟ್ ಫಸ್ಟ್ ಸೈಟ್ ಅಲ್ಲಪ್ಪ ಅಂದಳು. ಆ ದಿನ ಕಾಲೇಜಿನಲ್ಲಿ ಒಂದೆರಡು ಕ್ಲಾಸ್ಗಳು ಬೇರೆ ಫ್ರೀ ಇತ್ತು. ಹಾಗಾಗಿ ಕ್ಲಾಸಿನ ಹೆಚ್ಚಿನ ವಿದ್ಯಾರ್ಥಿಗಳು ಲೈಬ್ರರಿ, ಕ್ಯಾಂಟೀನ್ ಹೇಳಿ ಅತ್ತಿಂದಿತ್ತ ಓಡಾಡುತ್ತಿದ್ದರು. ಪ್ರಿಯ ಯಾವುದೋ ಕವನವನ್ನು ಬರೆಯುತ್ತಾ ಕುಳಿತಿದ್ದಳು. ಅಷ್ಟರಲ್ಲಿ ಬಂದ ಜಲಜ ಅವಳು ಬರೆಯುತ್ತಿದ್ದ ಪೇಪರನ್ನು ಅವಳ ಕೈಯಿಂದ ಕಿತ್ತು ಅದರಲ್ಲಿ ಬರೆದಿದ್ದನ್ನು ಓದತೊಡಗಿದಳು. ಅದರಲ್ಲಿ, ಅಂದು ನಿನ್ನ ನೋಡಿದಾಗಲೆಲ್ಲ ಮನಸ್ಸಿನಲ್ಲೊಂದು ಕಂಡು ಕಾಣದ ಉದ್ವೇಗ, ಜೊತೆಗೆ ಭಯ, ಜೋರಾದ ಎದೆ ಬಡಿತ. ಅಲ್ಲೇ ಕಾಲೇಜಿನ ಆವರಣದಲ್ಲಿ ಗುಂಪಿನಲ್ಲಿ ನೀನು ಬಂದ ಹಾಗೆ ಕದ್ದು ನಿನ್ನ ನೋಡಿದ ಹಾಗೆ ಯೋಚಿಸುವಾಗಲೇ ಮುಖದಲ್ಲಿ ಸಣ್ಣದೊಂದು ನಗು ಮಿಂಚಿ ಮರೆಯಾದದ್ದು. ಕೆಲವೊಮ್ಮೆ ಕಾದಿದ್ದೇ ಕಾದಿದ್ದು, ಆದರೆ ನಿರೀಕ್ಷೆ ಹುಸಿಯಾದ ಕೆಲವು ದಿನಗಳು ದೀರ್ಘವೆನಿಸಿ ಕಾಡಿದ ನಿರಾಶಾಭಾವ ಮತ್ತೆ ಮತ್ತೆ ಕಾಡುವುದು ಯಾಕೋ ಎಂದಿತ್ತು. ಓದುತ್ತಿದ್ದ ಹಾಗೆ ಜಲಜಾಗೆ ಇದನ್ನು ಹೇಗಾದರೂ ಮಾಡಿ ತಿಳಿಯಬೇಕೆಂಬ ಹಂಬಲ ಹೆಚ್ಚಾಯಿತು. ಕೂಡಲೇ ಪ್ರಿಯಾಳೊಡನೆ, ಹೇ, ನಿನ್ನ ಕವನಗಳ ಪುಸ್ತಕ ಹೊಂದಿತ್ತಲ್ವಾ, ಅದು ನಿನ್ನ ಬಳಿಯೇ ಇದೆಯಾ ಎಂದು ವಿಚಾರಿಸಿದಳು. ಆಗ ಪ್ರಿಯಾ, ಯಾವುದು, ಕನ್ನಡದಲ್ಲಿ ಬರೆದಿರುವುದಾ ಅಥವಾ ಇಂಗ್ಲಿಷ್ನಲ್ಲಿಯಾ? ಅಷ್ಟರಲ್ಲಿ ಜಲಜ, ಅಯ್ಯೋ ಇಂಗ್ಲಿಷ್ ಬೇಡ ಮಾರಾಯ್ತಿ, ಅದರಲ್ಲಿ ನಿನ್ನ ಭಾವನೆಗಳು ಅಷ್ಟು ಸರಿಯಾಗಿ ಅರ್ಥ ಆಗಲ್ಲ. ನೀನು ಈ ಹಿಂದೆ ಕನ್ನಡದಲ್ಲಿ ಬರೆದ ಕವನಗಳ ಪುಸ್ತಕವಿದ್ದರೆ ಕೊಡು. ಅದು ನಮ್ಮದೇ ಭಾಷೆ ಆದ ಕಾರಣ ನಿನ್ನ ಭಾವನೆಗಳನ್ನು ಅದರಲ್ಲಿ ಸರಿಯಾಗಿ ವ್ಯಕ್ತಪಡಿಸಿರುತ್ತಿ. ಅಲ್ಲದೆ ನೀನು ಇಂಗ್ಲಿಷ್ನಲ್ಲಿ ಕ್ವೈಟ್ಸ್ ಮಾತ್ರ ಬರೆದಿದ್ದಲ್ವಾ, ಅದರಲ್ಲಿ ಪ್ರೀತಿಯ ಬಗ್ಗೆ ಯಾವುದೂ ಇಲ್ಲ ಎಂದಳು. ಆಗ ಪ್ರಿಯಾ, ಹೌದು, ನೀನು ಹೇಳಿದ್ದು ಸರಿ, ನನಗೆ ಇಂಗ್ಲಿಷ್ನಲ್ಲಿ ಆಪ್ತವಾಗಿ ಬರೆಯಲು ಸಾಧ್ಯವೇ ಇಲ್ಲ. ಯಾಕೋ ಬರೆಯುವಾಗ ಕಾನ್ಷಿಯಸ್ ಆಗಿ ಕೈ ನಡುಗುತ್ತೆ, ಎಲ್ಲಿ ಏನು ತಪ್ಪು ಬರೆಯುತ್ತೇನೋ ಅಂತ. ಹಾಗಾಗಿ ಕನ್ನಡದಲ್ಲೇ ಜಾಸ್ತಿ ಬರೆಯೋದು. ಕವನ ಪುಸ್ತಕವಂತೂ ನನ್ನ ಬಳಿಯೇ ಇರ್ತದೆ, ಬೇಕಿದ್ರೆ ಇವತ್ತು ಕೊಂಡು ಹೋಗು, ಓದಿತಾ. ಯಾಕೆ ಇವತ್ತು ಓದಬೇಕು ಅನಿಸಿದ್ದು? ಅದರಿಂದ ಯಾರು ಎಂಬ ಪ್ರಶ್ನೆಗೆ ಉತ್ತರ ಸಿಗಬಹುದೆಂಬ ಎಣಿಕೆಯ?
ಹೌದಮ್ಮ, ನಿನ್ನ ಆ ಒಗಟಂತೂ ನನ್ನಿಂದ ಕಂಡುಹಿಡಿಯಕ್ಕಾಗಲ್ಲ, ಅದು ಏನೂ ಅರ್ಥ ಆಗಲ್ಲ. ಇದರಲ್ಲಿ ಏನಾದರೂ ಕ್ಲೂ ಸಿಗುತ್ತಾ ನೋಡ್ತೇನೆ ಅನ್ನುತ್ತಾ ಪ್ರಿಯಾಳ ಬ್ಯಾಗ್ ತೆರೆದು ಪುಸ್ತಕ ಹುಡುಕಿ ತನ್ನ ಬ್ಯಾಗಲ್ಲಿಟ್ಟಳು ಜಲಜ. ಆ ದಿನ ಕಾಲೇಜಿನ ಸೆಮಿನಾರ್ ಹಾಲಿನಲ್ಲಿ ಏನೋ ವಿಚಾರ ಸಂಕಿರಣಗಳು ಇದ್ದ ಕಾರಣ ಜಲಜ ಹಾಗೂ ಪ್ರಿಯಾ ಮನೆಗೆ ಬರುವುದು ತಡವಾಗಿತ್ತು. ಜಲಜಾಗೆ ಸುಸ್ತಾದರೂ ಪ್ರಿಯಾಳ ಕವನ ಪುಸ್ತಕದ ಮೇಲೆ ಒಮ್ಮೆಯಾದರೂ ಕಣ್ಣಾಡಿಸಬೇಕೆಂಬ ಆಸೆ ಇತ್ತು. ಆ ಕಾರಣದಿಂದ ಮನೆಗೆ ಬಂದ ಕೂಡಲೇ ಬೇಗ ಬೇಗನೆ ತನ್ನ ಕೆಲಸಗಳನ್ನು ಮುಗಿಸಿ ರಾತ್ರಿ ಮಲಗುವ ಸಮಯದಲ್ಲಿ ಪ್ರಿಯಾಳ ಕವನ ಪುಸ್ತಕವನ್ನು ಕೈಗೆತ್ತಿಕೊಂಡಳು. ಅದರಲ್ಲಿದ್ದ ಒಂದು ಕವನದಲ್ಲಿ, ನಿನ್ನ ಮೌನ ಹಾದಿಯಲ್ಲಿ ನನ್ನ ಹುಡುಕುವ ಹೆಜ್ಜೆಗಳೇ ಇವೆಯೆಂದು ತಿಳಿದು ಬಾಳುತ್ತಿರುವೆ ನಾನು, ನನ್ನ ಮನಸ್ಸಿನ ಭಾವನೆಗಳ ತಿಳಿದಿಲ್ಲವೇ ನೀನು ಎಂದಿತ್ತು. ಅದನ್ನೋದಿದಾಗ ಅವಳದು ಏಕಪಕ್ಷೀಯ ಪ್ರೀತಿಯೆಂದು ಅರ್ಥವಾಗತೊಡಗಿತು. ಇದಲ್ಲದೆ ಇನ್ನೂ ಕೆಲವು ಕವನಗಳನ್ನು ಓದಿದಾಗ ಅವಳು ಪ್ರೀತಿಸುವ ಹುಡುಗ ಆಕೆಗೆ ತುಂಬ ಗೊತ್ತಿರುವವನೆಂದು, ಬಹುಶಃ ದೂರದ ಸಂಬಂಧಿನೋ ಫ್ಯಾಮಿಲಿ ಫ್ರೆಂಡ್ ಇರಬಹುದೇನೋ ಎಂದು ಅನ್ನಿಸತೊಡಗಿದ್ದಂತೂ ನಿಜ. ಆದರೆ ಯಾರಿರಬಹುದು ಎಂದು ಡೆಫಿನೆಟ್ ಆಗಿ ಹೇಳಲು ಆಕೆಗೆ ಸಾಧ್ಯವಿರಲಿಲ್ಲ. ಅಲ್ಲದೆ ಮನದಲ್ಲಿ ಮೂಡಿದ್ದ ಈ ಎಲ್ಲ ಸಂಶಯಗಳು ನಿಜವಿಲ್ಲದೆಯೂ ಇರಬಹುದಲ್ಲ ಎಂದು ಬೇರೆ ಕಾಣತೊಡಗಿತು. ಸುಸ್ತು ಬೇರೆ ಆಗಿದ್ದ ಕಾರಣ ನಾಳೆ ಪ್ರಿಯಾಳ ಬಾಯಿಯಿಂದಲೇ ನಿಜ ಹೊರಡಿಸುವುದು ಸೂಕ್ತವೆಂದು ಅಂದುಕೊಂಡಳು. ಹಾಗೂ ಆ ಎಲ್ಲ ಯೋಚನೆಗಳನ್ನು ಬಿಟ್ಟು ಚೆನ್ನಾಗಿ ನಿದ್ರಿಸಿದಳು. ಮರುದಿನ ಪ್ರಿಯಾಳ ಭೇಟಿಯಾದಾಗ ತನ್ನ ಮನದಲ್ಲಿ ಮೂಡಿದ್ದ ಪ್ರಶ್ನೆಗಳನ್ನು, ಸಂಶಯಗಳನ್ನು ಹೇಳಿದಳು. ಆಗ ಪ್ರಿಯಾ, ಪರವಾಗಿಲ್ವೇ, ಸರಿಯಾದ ಟ್ರ್ಯಾಕ್ನಲ್ಲಿ ಬರ್ತಾ ಇದ್ದೆ, ಗೆಲುವಿಗೆ ಇನ್ನು ಎರಡೇ ಮೆಟ್ಟಿಲುಗಳು ಬಾಕಿ ಇವೆ, ಯೋಚಿಸಿ ಹೇಳು ಎಂದಳು. ಆಗ ಜಲಜ, ಇಲ್ಲಮ್ಮ ಸಾಕು, ಇನ್ನೂ ತಾಳ್ಮೆ ಇಲ್ಲ, ನೀನೇ ಹೇಳು. ಆಗ ಪ್ರಿಯಾ, ನಾನು ಮೊನ್ನೆ ಹೇಳಿದ ಒಗಟಿನಲ್ಲಿ ಅವನ ಹೆಸರು ಅಡಗಿದೆ, ಪ್ರತಿ ಶಬ್ದದ ಅಕ್ಷರಗಳನ್ನು ಸರಿಯಾಗಿ ಇನ್ನೊಮ್ಮೆ ನೋಡು, ನದಿಯಲ್ಲಿರುವುದು ಸಾಗರದಲ್ಲಿರದ್ದು ಏನಿದೆ ಯೋಚಿಸು ಎಂದಳು. ಅದಕ್ಕೆ ಜಲಜ, ಎರಡರಲ್ಲೂ ನೀರಿದೆ, ಇರದ್ದು ಯಾವುದೂ ಇಲ್ಲ ಎಂದಳು. ಜಲಜ ಅವನು ಯಾರೆಂದು ಕಂಡುಹಿಡಿಯುತ್ತಾಳ? ಪ್ರಿಯಾ ತನ್ನ ಪ್ರೀತಿಯ ವಿಚಾರವನ್ನು ಅವನಿಗೆ ಹೇಳುತ್ತಾಳ? ಅವನು ಕೂಡ ಇವಳನ್ನು ಪ್ರೀತಿಸುತ್ತಿದ್ದಾನ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.